ಎಲ್ಲರಿಗೂ ನಮಸ್ಕಾರ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಭಗವಂತ ಎಲ್ಲರಿಗೂ ಶಾಂತಿ ಸುಖವನ್ನು ಕೊಡ್ಲಿ ಅಂತ ಹೇಳ್ಬಿಟ್ಟು ಹಾರೈಸ್ತೀನಿ. ಜೊತೆಗೆ ನಮ್ಮ ಹಳ್ಳಿಗಾಡಿನಲ್ಲಿ ರೈತರು ರಾಸುಗಳನ್ನ, ದವಸ ಧಾನ್ಯಗಳನ್ನ ಪೂಜೆ ಮಾಡಿ ಉತ್ತಮವಾದ ಬೆಳೆ ನಿರೀಕ್ಷೆಯಲ್ಲಿರ್ತಾರೆ. ಅವರಿಗೂ ಕೂಡ ಭಗವಂತ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ. ಇದೇ ರೀತಿ ಈ ಬಾರಿ ಒಳ್ಳೆ ಉತ್ತಮವಾದ ಮಳೆಯಾಗಲಿ, ರೈತರಿಗೆ ಸಮೃದ್ಧಿಯಾಗಿ ಬೆಳೆ ಬರುವಂತಾಗಲಿ. ಅದೇ ರೀತಿ ರೈತರು ಬೆಳೆದಂತ ಬೆಳೆಗಳನ್ನ ನಾಡಿನ ಜನತೆಗೆ ಕೊಡೋಕೆ ತುಂಬಾ ಅನುಕೂಲವಾಗುತ್ತೆ. ಅದಕ್ಕೆ ಹಾಗೋಸ್ಕರ ನಾವೆಲ್ಲರೂ ಸಮೃದ್ಧಿಯಾಗಿರ್ಬೇಕು ಅಂತ ಅಂದ್ರೆ ರೈತರು ಚೆನ್ನಾಗಿರ್ಬೇಕು, ಸೈನಿಕರು ಚೆನ್ನಾಗಿರ್ಬೇಕು, ದೇಶ ಸುಭಿಕ್ಷವಾಗಿರ್ಬೇಕು. ಆ ಸುಭಿಕ್ಷವಾಗಿದ್ದ ಕಾಲದಲ್ಲಿ ಮಾತ್ರ ನಾವೆಲ್ಲ ಯಾವುದೇ ರೋಗ ರುಜಿನಗಳಿಂದ ಬರ್ಲಿಕ್ಕೆ ಸಾಧ್ಯವಾಗುತ್ತೆ. ಎಲ್ಲರಿಗೂ ಭಗವಂತ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಕೇಳ್ಕೊತೀನಿ.